ಮುಂದೆ ಚಂದಂಗೆ ಮಾಡ್ಕೊಂಡು ಹೋಗ್ರಿ, ಚಂದಾಗಿ ನಡೆಸ್ಕೊಂಡು ಹೊಕ್ಕೇನಿ.
ಹಾಂ ಆಯ್ತು.
ಯಾವ ಭಕ್ತರು ಮುಂದೆ ಬಿದ್ದು ನನಗೆ ಸಿಗಲಿ ನಿನಗೆ ಸಿಗಲಿ ಅಂತ ಏನಂತ ಅವ್ರಿಗೆ ಯಾರಿಗೂ ಒಳ್ಳೇದಾಗೋದಿಲ್ಲ.
ಹಾಂ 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 ಅದ ಒಂದು ಶಾಂತ ರೀತಿಯಿಂದ ತಗೋ.
ಅವ ಕರೆದ ಯಾರಿಗೆ ಕೊಡ್ತಾನ,
ಹ್ಞೂ
ಏನೇ ಕೊಡಲಿ,
ಹ್ಞೂ
ಅವ್ರದ್ದೆಲ್ಲ ಉದ್ಧಾರ ಆಗುತ್ತೆ.
ಹ್ಞೂ
ಈ ನನಗೆ ಸಿಗ್ತೈತೆ ನಿನಗೆ ಸಿಗ್ತೈತೆ ಅಂತೇಳಿ ಇವ್ರು ಗಂಟು ಬಿದ್ರಂದ್ರೆ ಅವ್ರದ್ದು ಯಾವತ್ತೂ ಸುದ್ದ ಆಗೋದು.
ಹೌದು
ಅದನ್ನು ಅವ್ರು ತಿಳ್ಕೊಬೇಕ.
ಹೌದು.
ನೀವು ವರ್ಷ ಮಾಡ್ತೀರಿಪ್ಪ ಸೇವಾ, ಈ ವರ್ಷ ಒಂದಿಟ್ಟು ಚಲೋ ತಮ್ಮ ಮಾಡ್ರಿ.
ಹ್ಞೂ ಆಯ್ತು.
ಭಾಳ ತೊಂದರೆ ಐತಿ, ಇಲ್ಲ ಅಂದ್ರೆ ಎಲ್ಲ ಬಿಟ್ಟು ಮೇ ನಾ ಮೆಟ್ಟಿಗೆ ಕುಂತ್ಬಿಡ್ತೀವಿ.
ಪಾಳ್ಯಕ್ಕೆ ಪಾಳ್ಯಕ್ಕೆ ಹತ್ತು ಪಾಳ್ಯಕ್ಕೆ ಹತ್ತುವಂಗೆ ಮಾಡು ನಾವು. ಪಾಳ್ಯಕ್ಕೆ ಹತ್ತುವಂಗೆ ಮಾಡಿಬಿಡು ನೋಡಿ ಸಲ.
ಏನಾರ ಮಾಡ್ರಿ.
ಹಾಂ
ಈಗ ಈಗ ಒಂದು ಕಟ್ಟಿಗೆ ಉಳಿಬಾರ್ದವು.
ಉಳಲಾರ್ದಂಗೆ ನೀ ಮಾಡೋದನ್ನ ಸುಡ್ಬ.
ಒಟ್ರಿ ಅವನ್ನ ಸುಡು ಸುಡು ಕೆಲಸ ನಂದು ಒಟ್ರಿ ಅಷ್ಟು.
ಹಾಂ ಸುಡ್ಬೇಕ. ಹಾಂ ಒಟ್ಟಿಸ್ತೇವ ಮತ್ತು ತಂದ ತಂದೆ ಇಟ್ಟೇವಪ್ಪ, ಒಟ್ಟಿಸ್ತೇವ ಅವನ್ನ.
ಈಗ ಮೊದಲು ಒಟ್ರಿ ಆ ಹಾಕವ್ ಹಾಕವ್.
ಅವು ಒಟ್ಟು ಖಾಲಿ ಆಗ್ಬೇಕು ನೋಡ ಒಟ್ಟು.
ತಮ್ಮ ನೀರು ತೋರಸ.
ಸರ್ ಸರ್ ರಾಜು.
ಸರಿ ಸರಿ, ಹಿಂದೆ ಕಟ್ಟ.
ಗೌಡ್ರ
ಹ್ಞೂ
ಅವನು ಹೇಳ್ಯಾನಲ್ಲಿ ಮತ್ತು ಅವನು ಹೇಳ್ತ ನಾನು ಅದನ್ನ ಹೇಳೇನಿ.
ಏನು
ಬರೋವನ್ನ ತಡೆ ಹಿಡಿದೆವು,
ಹ್ಞೂ ಹ್ಞೂ
ನಾಳೆ ಒಂದೊಂದು ನಿಮಿಷ ತರ್ಕೋ.
ಆತ, ನಮಗೂ ಅಷ್ಟೇ ಬೇಕಾಗೈತಿ.
ನಿನ್ನೆ ಮೊನ್ನೆ ಗಾಂಧರಾತ್ರಿಗೆ ಆದರೂ ಹೇಳೇನಿ, ಬರ್ತಾವ ಸುಟ್ಕೊಂಡು.
ಸುಟ್ಗಳು ಬಂದ್ರೆ ಹೋಳಿ ಸರಿಸ್ರೆ ಅವು ನಾವು ಇರ್ತೇವೆ, ನಾವು ಕಾವು ಅಷ್ಟು ಕಾವ್ತೇವೆ ಅಂತಂದ್ರೆ ನಮ್ಗೆ ಇನ್ನೂ ಸೂಚನೆ ಕೊಡ್ರಿ, ಇಂಥದ್ದು ಬಂದತ್ತಪ್ಪ ಅಂತ ಅದನ್ನು ಸರಿಸ್ಬಿಡ್ತೇವೆ.
ಗೌಡಪ್ಪ, ಈ ಸಲ ನಿಮ್ಗೆ ಎಷ್ಟು ಇದು ಕಾಣಕ ಕಷ್ಟ ಬರ್ತೈತಿ,
ಒಂದೆಲ್ಲ ಸುದ್ದಿ ಮಾಡ್ಕೊಂಡು ಹೋಗ್ಬೇಕು ನೀವು.
ಯಾರಿಗೂ ಏನು ತೊಂದರೆ ಆಗಬಾರ್ದು.
ಬಿರ್ಸೈತೆ ಅಂತ ಹೇಳ್ಕೊಂತಾರ.
ಹಾಂ ತೊಂದರೆ ಯಾರಿಗೂ
ತೊಂದ್ರೆ ಮಾಡ್ತಾರೆ ದ ಭಕ್ತರು.
ಯಾರಿಗೊಬ್ರಿಗೂ ಅದ್ರಾಗ ತೊಂದರೆ ಆಗಬಾರ್ದು ಇಷ್ಟ.
ತೊಂದರೆ ಆಗಬಾರ್ದು. ಅಗ್ಗೆ ಆದವ್ರಿಗೆ ಯಾರಿಗೂ ಏನು ತೊಂದರೆ ಆಗಬಾರ್ದು.
ಹಾಂ, ಅದೊಂದು ಕಾಪಾಡ್ಬೇಕು.
ಅದನ್ನು ಕಾಪಾಡ್ರಿ ಮೊದಲ. ಮರಿಗೂ ಏನಾಗಬಾರ್ದು, ಹಿಡ್ದವ್ರಿಗೂ ಏನಾಗಬಾರ್ದು.
ಹಾಂ, ಯಾರಿಗೂ ಏನಾಗಬಾರ್ದು.
ನಾವು ಯಾರನ್ನ ಆಸ್ತೇವೋ ಅವ್ರು ಅಷ್ಟೇ
ಅಲ್ಲ ಅದಂತೂ ಐತೆ ಬಿಡ,
ಹ್ಞೂ,
ಹಾಯ್ಲಿ, ಮತ್ತು ಅವು ಸುತ್ಕೊಂತೀವಂತ ಬಂದ್ರೆ
ಅವ್ರು ಅಷ್ಟೇ. ಏ ಅದನ್ನ ಬಿಡುವಾರ ಯಾರ?
ಇಂಥದ್ದು ಮಾತು ಸರಸಪ್ಪ ಅಂತ ಹೇಳ್ರಿ, ಸರಸ್ತೀವಿ ನಾವು ಅವನ್ನ.
ಹಾಂ ಅದನ್ನ ಬಿಡುವುದೇ ಇಲ್ಲ.
ನಿಮಗೆಲ್ಲ ಕಾಣ್ತದತ್ತೆ.
ಈ ವರ್ಷ ಭಾಳ ಚಂದ ಐತಪ್ಪ.
ಹ್ಞೂ
ಇದು ಚಿಮ್ಮನ ಕಟ್ಟಿ ಆಗೋದು ಚಿನ್ನದ ಕಟ್ಟಿ ಆಗ್ಬೇಕಾಗಿತ್ತು, ಅದನ್ನು ನೀವು ಪಡ್ಕೊಂಡಿಲ್ಲ.
ನೀವು ಕೊಡ್ಬೇಕದನ್ನ.
ನೀವು ಕೊಡ್ಬೇಕಣ, ನೀವು ಕೊಟ್ರಾಗ ಪಡ್ಕೊಂತೀವಿ, ನೀವೇ ಕೊಡಕ್ಕೆ ತಯಾರಿಲ್ಲ.
ನೀವು ಕೊಟ್ರೆ ಆಗೇ ಆಕತಿ. ನೀವು ಉಟ್ರು ಆ ಅಣ್ಣ ತಮ್ಮ ಅಕ್ಕ ತಂಗಿ ಉಟ್ರು ಕೂಡಿ.
ಹಾಂ.
ಅವ ಬಾಯನೋ ಹೇಳಕತ್ತಾನ. ಈಗ ಏನು ಒಕ್ಕಟ್ಲಿದ್ದ ನಮ್ಮ ತಂಗಿ ಜಾತ್ರೆಗಿದ್ದ ಮಾಡಕತ್ತೀರ, ನಮ್ಮ ಮನೆ ಮಾಡಿರಿ, ಚಿನ್ನದ ಕಟ್ಟಿ ಮಾಡ್ತೀನಿ. ಮುಂಜಾನೆ ಬಂದು ನಾ ಎಲ್ಲ ಹೇಳ್ತೀನಿ.
ನೀರು ತಗೋರಿ.
ನೀರು ತೋರಿ, ನೀರು ಕೊಡ್ರಿ.